ಹೊರಗಾಕಿ ಇಲ್ಲಿರುವ ಪಾಕಿಸ್ತಾನದವ್ರನ್ನ, ಬಾಂಗ್ಲಾದೇಶದವ್ರನ್ನ. ಅದು ನಿಮ್ಮ ಸರ್ಕಾರದ ಕರ್ತವ್ಯ.
ನಾಳೆ ಜನ ಯಾವ ರೀತಿ?
ಎಚ್ಚರ ವಹಿಸಬೇಕು. ನಾನು ಹೇಳಿದ ರೀತಿಯಲ್ಲಿ ನನಗೆ ಹೊರಗಿನ ಶತ್ರುಗಳ ಬಗ್ಗೆ ನನಗೇನು ಭಯ ಇಲ್ಲ. ನಮ್ಮ ಸೈನ್ಯ 62ರ ಯುದ್ಧ ಹೊರತುಪಡಿಸಿ ಇನ್ನೆಲ್ಲ ಸಂದರ್ಭಗಳಲ್ಲಿ ತನ್ನ ಸಾಮರ್ಥ್ಯ ಏನು ಅಂತ ತೋರಿಸಿದೆ. 62ರಲ್ಲಿ ಅವತ್ತಿನ ಪ್ರಧಾನಮಂತ್ರಿಗಳು, ಅವತ್ತಿನ ರಕ್ಷಣಾ ಸಚಿವರ ಮೂರ್ಖತನದಿಂದಾಗಿ ನಾವು ಭಾರತದ ಭೂಭಾಗವನ್ನು ಕಳ್ಕೊಂಡ್ವಿ, ಸೋಲನ್ನು ಅನುಭವಿಸಬೇಕಾಯ್ತು. ಸೈನಿಕರ ಸಾಮರ್ಥ್ಯದಿಂದ ಅಲ್ಲ, ಮೂರ್ಖತನದಿಂದ. ಯುದ್ಧಕ್ಕೆ ಸಿದ್ಧತೆಯನ್ನೇ ಮಾಡದೆ ಹಿಂದಿ ಚೀನಿ ಬಾಯಿ ಬಾಯಿ ಅಂತ ಹೇಳ್ಕೊಳ್ತಾ ಅವರಿಗೆ ಬೂಟ್ಸೇ ಕೊಡದೆ, ಗನ್ನೇ ಕೊಡದೆ, ಮದ್ದುಗುಂಡುಗಳೇ ಸರಬರಾಜು ಮಾಡದೆ, ಆಹಾರವನ್ನೇ ಸರಬರಾಜು ಮಾಡದೆ, ಸೈನಿಕರ ಬಲಿ ತಗೊಂಡಿದ್ ಮಾತ್ರ ಅಲ್ಲ, 48,000 ಚದರ ಮೈಲಿ ಜಾಗವನ್ನು ಚೈನಾಕ್ಕೆ ಕಬ್ಜಾ ಮಾಡ್ಕೊಳಕ್ ಬಿಟ್ಕೊಟ್ಬಿಟ್ರು. ಅದು ಬಿಟ್ರೆ 48ರ ಯುದ್ಧ, 65ರ ಯುದ್ಧ, 71ರ ಯುದ್ಧ, ಈ ಕಾರ್ಗಿಲ್ ಯುದ್ಧ, ಈ ಎಲ್ಲ ಸಂದರ್ಭಗಳಲ್ಲಿ ಸೈನ್ಯ ತನ್ನ ಸಾಮರ್ಥ್ಯ ಏನು ಅಂತ ತೋರಿಸಿದೆ. ಆದ್ರೆ ಅಪಾಯ ಇರೋದು ಒಳಗಿನ ದ್ರೋಹಿಗಳು. ಆ ಒಳಗಿನ ದ್ರೋಹಿಗಳ ಬಗ್ಗೆ ಕಟ್ಟೆಚ್ಚರ ವಹಿಸಬೇಕು. ಮಾಕ್ ಡ್ರಿಲ್ಲು, ಒಳಗಿನ ದ್ರೋಹಿಗಳ ಚಲನವಲನ ಬಗ್ಗೆ ಗಮನ ಹರಿಸಿ ಸಂಶಯಾಸ್ಪದವಾಗಿ ನಡ್ಕೊಳ್ತಕ್ಕಂಥ, ದೇಶದ್ರೋಹದ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಕ್ಕಂಥವರ ಬಗ್ಗೆ ಎಚ್ಚರ ವಹಿಸಿ ಮಾಹಿತಿ ಕೊಡುವ ರೀತಿಯಲ್ಲಿ ನಾಗರಿಕರನ್ನ ಸಿದ್ಧಪಡಿಸಬೇಕಾದ ಅವಶ್ಯಕತೆ ಇದೆ. ಇದೇ ಸಂದರ್ಭದಲ್ಲಿ ಭಾಷೆ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ ಜಗಳ ಹಚ್ಚುವ ದ್ರೋಹಿಗಳ ವಿರುದ್ಧ ಎಚ್ಚರ ವಹಿಸಬೇಕಾದ ಅವಶ್ಯಕತೆ ಇದೆ.